ಹಾಗೆ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗೌರವಾನ್ವಿತರೇ, ಶಾಲೆಯ ವಿಶ್ವಸ್ತ ಮಂಡಳಿಯ ಸದಸ್ಯರೇ, ವೇದಿಕೆ ಮುಂಭಾಗದಲ್ಲಿ ಕೂತಂಥ ಎಲ್ಲ ಅಭಿಮಾನಿಗಳೇ, ಮಕ್ಕಳೇ ಹಾಗೂ ಟೀಚರ್ಸ್, ನಿಮಗೆಲ್ಲರಿಗೂ ನಾನು ಮೊತ್ತ ಮೊದಲ ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ಉದ್ಘಾಟಕರಾಗಿ ನಮ್ಮ ಆ, ಪ್ರಕಾಶ್ ಆಚಾರ್ಯವರು ಒಳ್ಳೆ ಮಾತನ್ನಾಡಿದರು. ಹಾಗೆ ಒಂದು ತಾನೊಂದು ಟೀಚರ್ ಆಗಿ ನಮ್ಮ ಮಾಲತಿ ಮೇಡಮ್ ಕೂಡ ಒಳ್ಳೆ ಮಾತಾಡಿದರು. ಹಾಗಾಗಿ ನನಗೆ ಇಲ್ಲಿ ಜಾಸ್ತಿ ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಆದರೆ ಒಂದು ಮಾತ್ರ ಹೇಳ್ತೇನೆ, ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಒಳ್ಳೆಯ ನಡತೆಗಳನ್ನು ನಾವು ಫಾಲೋ ಮಾಡಬೇಕು. ನಮ್ಮ ದೇಶಕ್ಕಾಗಿ ಅವರು ಅರ್ಪಿಸಿದಂಥ ಎಲ್ಲ ಅವರ ಗುಣಗಳನ್ನು ನಾವು ಫಾಲೋ ಮಾಡೋಣ. ಹಾಗೆ ಅವರು ಒಂದು ಯಾವುದೇ ಗುರು ಅಂದರೆ ಒಂದು ಶಕ್ತಿ ಅಂದರೆ ಅದು ಕೂಡ ಒಂದು ವ್ಯಕ್ತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಸರ್ ಅವರು. ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಶಕ್ತಿಯೇ ಈ ಗುರು. ಹಾಗೆ ನಮ್ಮ ರಾಧಾಕೃಷ್ಣರವರ ನಾವು ಏನು ಧ್ಯೇಯಗಳೆಲ್ಲ ನಾವು ನಡೆಸಿಕೊಂಡು ಹೋಗೋಣ. ಅವರು ಒಳ್ಳೆಯ ಲೀಡರ್ ಆಗಿದ್ದರು. ಅವರು ಅವರ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆ ಅಂತೇಳಿ ಅಂತೇಳಿ ಅವರು ಆಚರಣೆ ಮಾಡಬೇಕಂತ ಹೇಳಿದ ಇವತ್ತಿನ ಈ ಶಾಲೆಯಲ್ಲಿ ಶಿಕ್ಷಕರು ತುಂಬ ದುಡಿತಾರೆ. ಅವರಿಗೆ ನಾವು ಅದರ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾ ಎಲ್ಲ ಯಾವ ಶಿಕ್ಷಕರನ್ನು ನೋಡಬೇಕಾಗಿಲ್ಲ, ಈ ಶಾಲೆಯ ಶಿಕ್ಷಕರನ್ನು ನಾವು ಮಾದರಿಯಾಗಿ ನಾವು ತಗೊಳ್ಳೋ ಅವರ ಒಂದು ತ್ಯಾಗ, ಅವರ ಸೇವೆಯನ್ನು ನಾವು ಇವತ್ತು ಗುರುತಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ನಾನು ಶುಭ ಸಂದೇಶವನ್ನು ಹೇಳುತ್ತಾ, ಇಲ್ಲಿ ಕಲಿಯುವ ಮಕ್ಕಳಿಗೂ ಆ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬೇಡ್ತಾ ದೇವರ ಹತ್ರ ಅವಕಾಶಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಶಾಲೆಯಲ್ಲಿ ದುಡಿದಂಥ ಶಿಕ್ಷಕರಿಗೆ ಒಂದು ಚಪ್ಪಾಳೆ ಮೂಲಕ ಹಾಗೂ ರಾಧಾಕೃಷ್ಣನವರ ಒಂದು ಚಪ್ಪಾಳೆ ಹೇಗೆ ಹೇಳ್ತೇನೆ, ನಾನು ಚಪ್ಪಾಳೆ ಹೇಳ್ತೇನೆ, ಅವರನ್ನು ಅಭಿನಂದಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಪೇರೆಂಟ್ಸ್ ಹಾಗೆ ನಮ್ಮ ಶಾಲಾ ಅಭಿವೃದ್ಧಿ ಸಮಿತಿಯವರು ಎಲ್ಲರೂ ಇದ್ದಾರೆ. ಮೂರು ಸಲ ಸೂಪರ್ ಕ್ಲಾಪ್ಸ್ ನಾವು ಕೊಡ್ತೇವೆ, ಚಪ್ಪಾಳೆ, ಸೂಪರ್ ಚಪ್ಪಾಳೆ. ಒನ್ ಟೂ ತ್ರೀ ಹೇಳ್ತೇನೆ, super. One two three super. ಇನ್ನೊಂದು ಜೋರು ಸೂಪರ್, ದರ್ಶನ ಬರಬೇಕಾದ super. One two three super. ಇದು ರೆಡಿಯಾ? Yes. One two three super. ಬರಲಿ, ಕೈ ಬರಲಿ parents please. One two three super.
One two three super. ಈಗ ಜೋರು ಸೂಪರ್. ಇದು ನಮ್ಮ ಆ, ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಸರ್ ಹಾಗೂ ಎಲ್ಲ ಟೀಚರ್ಸಿಗೆ. One two three super. ಧನ್ಯವಾದಗಳು.